ಇತ್ತೀಚೆಗೆ ಫ್ರೀಡಮ್ ಪಾರ್ಕಲ್ಲಿ ಒಂದು Parking ವ್ಯವಸ್ಥೆ ಮಾಡಿದ್ರು. ಇಲ್ಲಿ ಯಾರೇ ಬಂದು ಗಾಡಿನ ಪಾರ್ಕ್ ಮಾಡಿದ್ರೇನು, ನೀವು ಎಲ್ಲಿಗೆ ಹೋಗ್ಬೇಕು, ಈ ಸರೌಂಡಿಂಗಲ್ಲಿ B.V.K. Iyengar road ಆಗಲಿ, ರೈಲ್ವೆ ಸ್ಟೇಷನ್ ಆಗಲಿ, ಈ ಸುತ್ತಮುತ್ತಲು ನೀವು ಎಲ್ಲಿಗೆ ಕೋರ್ಟ್ಗೆ ಹೋಗ್ಬೇಕನ್ನ ಎಲ್ಲಿಗೆ ಹೋಗ್ಬೇಕನ್ನೂ ಅವರೇ ಡ್ರಾಪ್ ಮಾಡ್ತಾರೆ. ನಿಮ್ಮ ಕೆಲಸ ಎಲ್ಲ ಮುಗಿದ್ಮೇಲೆ ಪಿಕಪ್ ಮಾಡ್ತಾರೆ. ಇದಕ್ಕೆ ಯಾವುದೇ ರೀತಿ ಅಂತ ಸರ್ವಿಸ್ ಚಾರ್ಜ್ ತೊಗೊಳಲ್ಲ. ಹೀಗಿದ್ರೇನು ಇಂಥವ್ರಿಗೆ ಏನಂತ ಹೇಳ್ಬೇಕಂತ ಗೊತ್ತಿಲ್ಲ. ಇವ್ರ ಅಹಂಕಾರ ಎಷ್ಟಿದೆ ಅಂದರೆ, ಇಂಥ ವ್ಯವಸ್ಥೆ Parking ವ್ಯವಸ್ಥೆ ಮಾಡಿರೋ ಎದುರುಗಡೆನೇ ಗಾಡಿ ಇವ್ರು ಈ ಥರ ನಿಲ್ಲಿಸ್ಬಿಟ್ಟು ಹೋಗಿದ್ದಾರಲ್ಲ, ಇವರು 1000 ರೂಪಾಯಿ ಫೈನ್ ತಾನೆ, ಅಷ್ಟೇ ತಾನೇ, ಕಟ್ಟೋಣ ಬಿಡು ಅನ್ನೋ ಒಂದು ದಿಮಾಕ್ ಇರಬೇಕು. ಇಂಥವ್ರಿಗೆ 1000 ರೂಪಾಯಿ ತೊಗೊಬೇಕು, ಒಂದು 2-3 ದಿವಸ ಜೈಲಲ್ಲೂ ಹಾಕಬೇಕು ಅಂತ ಒಂದು ಕಾನೂನು ತಂದ್ರೇ ಇವ್ರಿಗೆಲ್ಲ ಬುದ್ಧಿ ಬರೋದು. ಈಗಲಾದರೂ ಪೊಲೀಸರಾಗಲಿ ನಮ್ಮ ಕೋರ್ಟ್ ಆಗಲಿ ಕಠಿಣವಾಗಿರುವಂಥ ಶಿಕ್ಷೆ ಕೊಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇಂಥವ್ರನ್ನ ಬಿಡಬಾರ್ದು. ಕಾನೂನಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂದರೆ ಅಂಥವ್ರನ್ನ ನಾವು ಎಲ್ಲಿ ತಗೊಂಡೋಗಿ ನಿಲ್ಲಿಸ್ಬೇಕು ಅಲ್ಲಿ ತಗೊಂಡೋಗಿ ನಿಲ್ಲಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಒಂದು ಪೊಲೀಸನ್ನು ಸಹ ಇಟ್ಟಿದ್ದಾರೆ, ಗಾಡಿ ನಿಲ್ಲಿಸ್ಬಾರ್ದು, ಹೋಗಿ ಒಳಗಡೆ ಗಾಡಿನ ನಿಲ್ಲಿಸಿ ಅಂತ. ಇವ್ರು ಆ ಕಡೆ ಎಲ್ಲರೂ ಹೋದಾಗ ಆ ಟೈಮಲ್ಲಿ ಬಂದು ಈ ರೀತಿ ಗಾಡಿನ ನಿಲ್ಲಿಸ್ಬಿಟ್ಟು ಹೋಗ್ತಾರೆ ಇವರು. ಇಂಥ ಜನನ ನಾವು ಏನಂತ ಹೇಳ್ಬೇಕು ಹೇಳಿ? ನಾವು ಪೊಲೀಸರನ್ನ ಮಾತಾಡ್ಸೋಣ ಅಂತ ಹೋದ್ವಿ. ನಾವು ಕ್ಯಾಮ್ರಾ ತಗೊಂಡು ಹೋಗಿದ ತಕ್ಷಣ ಅವ್ರು ತುಂಬ ದೂರ ಹೊರಟೋದ್ರು. ಯಾಕಂದರೆ ಅವ್ರಿಗೆ ಭಯ, ನಾವೇನು ಮಾತಾಡ್ತೀವೋ ನಮ್ಮ ಅಧಿಕಾರಿಗಳು ಏನು ಹೇಳ್ತಾರೋ ಅಂತ ಒಂದು ಭಯ.